ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ, ಮಾತು ಮನಗಳಿಂದತ್ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮನಾಳವಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪ್ರಣತಿಯೊಳು ಸವೆಯದ ಸದ್ಭಕ್ತಿ ರಸತೈಲ ತೀವಿದ ಪ್ರವಿಮಲ ಕಳೆಯೆಂಬ ಒತ್ತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳಿ ತಾಮಸ ಬುದ್ಧಿ ಎಂಬ ಕತ್ತಲೆಯಳೆಯೇ ಮಸಗಿ ಸುಜ್ಞಾನವಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾಕಾಳಿಕ ಪೂರ್ಣದನುಪಮ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣಮೂರು ಮುಟ್ಟದೆ ಗಣನೆ ಗತೀತಾರ್ಥವನೇ ತೋರುವ ಅನುಮಾತ್ರ ಚಲನೆಯಿಲ್ಲದ ಮೋಕ್ಷ ಚಿಂತಾಮಣಿಯನಿಸುವ ಶಂಭುಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಜ್ಯೋತಿಯನ್ನು ಕುರಿತು ಬಹಳ ಸುಂದರವಾಗಿ ಮಂಗಳಾರತಿಯನ್ನು ಬರೆದರು. ಇದು ಯಾವಾಗ ಬರೆದ್ರಪ್ಪ ಅಂದ್ರೆ, ಕೈವಲ್ಯ ಪದ್ಧತಿ ಎನ್ನುವಂತಹ ಮಹಾಗ್ರಂಥವನ್ನು ರಚಿಸಿದರು. ಆ ಕೈವಲ್ಯ ಪದ್ಧತಿ ಒಳಗೆ ಹೆಂಗೆ ಗುರುವಿನ ಉಪದೇಶದ ಮುಖಾಂತರವಾಗಿ ಒಂದು ಜೀವ ಮೋಕ್ಷವನ್ನು ಹೊಂದತೈತಿ, ಯಾವ ಯಾವ ಸಾಧನೆಗಳನ್ನು ಮಾಡಬೇಕು, ಹೆಂಗೆ ತನ್ನವನ್ನು ಉನ್ನತಿಯನ್ನು ಸಾಧಿಸಿ ಆ ಕೈವಲ್ಯವನ್ನು ಹೊಂದಬಹುದು ಅಂತ ಹೇಳ್ಕಾರ ಪರಿಪರಿಯಾಗಿ ಬೋಧನೆ ಮಾಡ್ಕೋತ ಬಂದ್ರವರು. ಆಮೇಲೆ ಕಟ್ಟ ಕಡೆಗೆ ಎಲ್ಲ ಯಾವಾಗ ಮುಗಿತೈತಿಪ್ಪ ಅಂದ್ರೆ, ಆತ್ಮ ಹೋಗಿ ಯಾವಾಗ ಪರಮಾತ್ಮ ಆಗತೈತಿ, ಶಂಭುಲಿಂಗ ಪರಮಾತ್ಮನೇ ಆತ್ಮ ಯಾವಾಗ ತಾಗಿ ತನ್ನ ಒಂದು ಕಾರ್ಯವನ್ನು ಆರಂಭ ಮಾಡ್ತೈತಿ ಅಂದ್ರೆ ಮುಕ್ತನಾಗತೈತಿ.
ಆ ಒಂದು ವಿಷಯವನ್ನು ಕುರಿತು ಬಹಳ ಸುಂದರವಾಗಿ ಶಿವಕಾರುಣ್ಯ ಸ್ಥಳವನ್ನು ಹೇಳಿದರು, ಜೀವ ಸಂಬೋಧನ ಸ್ಥಳವನ್ನು ಹೇಳಿದರು, ನೀತಿಕ್ರಿಯಾಚರ್ಯ ಸ್ಥಳವನ್ನು ಹೇಳಿದರು, ಯೋಗ ಪ್ರತಿಪಾದನಾ ಸ್ಥಳವನ್ನು ಹೇಳಿದರು ಮತ್ತು ಜ್ಞಾನ ಪ್ರತಿಪಾದನಾ ಸ್ಥಳವನ್ನು ಹೇಳಿ ಹೆಂಗೆ ಆ ಜೀವ ಹೋಗಿ ಪರಮಾತ್ಮನ ಸ್ವರೂಪನಾಗತಾನ. ಜೀವನ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ತಾ ಯಾರು ಅಂಥೇಳಿ ತಿಳ್ಕೊಂಡು ಆ ಸತ್ಯವಾದಂಥ ವಸ್ತುನ ತಾನಾಗುವುದು. ನಾವೆಲ್ಲ ಏನು ತಿಳ್ಕೊಂಡೇವಂದ್ರೆ ಈ ಕಣ್ಣಿಗೆ ಕಾಣಿಸುವಂತಹ ಶರೀರ ನಾನು ಅಂತ ತಿಳ್ಕೊಂಡೇವಿ. ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ಇಲ್ಲಿ, ಕಣ್ಣಿಗೆ ಕಾಣಿಸಲಾರದಂತಹ ಅತ್ಯಂತ ಶ್ರೇಷ್ಠದಾಯಕವಾದಂತಹ ಪರಮಾತ್ಮನ ನೀನದೀಪ ಅಂತ ಅವರು ಹೇಳ್ತಾರೆ. ಹಂಗೆ ಕಡೀಕ ಶಂಭುಲಿಂಗ ಪರಮಾತ್ಮನೇ ತಾನಾದಂತಹ ಆತ್ಮ ಪರಂಜ್ಯೋತಿಯಾಗಿ ಬೆಳಗಿತು ಅಂತ ಹೇಳ್ತಾರೆ. ಈ ಜ್ಯೋತಿ ಹೆಂಗೈತಿಪ್ಪ ಅಂತಂದ್ರೆ ಅತ್ಯಂತ ನಿರ್ಮಲವಾದಂತಹ ಶಿವಧರ್ಮ ಅನ್ನುವಂತಹ ಮೂಲಾಧಾರವಾದಂತಹ ಕುಂಭನಾಳದ ಮ್ಯಾಲ ಸುಜ್ಞಾನ ಹೃದಯ ಅನ್ನುವಂತಹ ಹನತಿ ಒಳಗೆ ಎಂದೂ ತೀರಲಾರ್ದಂತಹ ಸದ್ಭಕ್ತಿ ಅನ್ನುವಂಥ ತೈಲ ತುಂಬ್ಯದ ಮತ್ತು ನಿರ್ಮಲ ಕಳೆ ಅನ್ನುವಂಥ ಬತ್ತಿ ಅದಕ್ಕೆ ಆಧಾರವಾಗಿ ನಿಂತದ. ಆ ಬತ್ತಿ ಮ್ಯಾಲ ದಿವ್ಯ ಪರಮಾತ್ಮನ ಜ್ಯೋತಿ ಬೆಳಗಾಕತ್ತೈತಿ ಅಂತ ಹೇಳಿದ್ರು ಅವರು. ಜ್ಯೋತಿ ಅಂದರೆ ಪರಮಾತ್ಮ, ಜ್ಞಾನ ಮತ್ತು ಅಜ್ಞಾನ ಆವೃತ್ತವಾದಂತಹ ವಿಷಯಗಳನ್ನುವಂತಹ ಪತಂಗ ಈ ಒಂದು ದೀಪದ ಜ್ಯೋತಿಯ ಸಂಪರ್ಕದಿಂದ ಬಿದ್ದು ಹೋತು. ಅಂದ್ರೆ ಅಜ್ಞಾನದ ಕತ್ತಲೆ ಅನ್ನೋದು ನಾಶವಾಯಿತು. ಅತ್ಯಂತ ಮನೋಹರವಾದಂತಹ ಕಾಂತಿ ಕಳೆ ಅನ್ನೋದು ಪಸರಿಸಿತು. ಮಾಯೆ ಅನ್ನೋದು ಅಳೆದು ಹೋಗಿ ಕೇವಲ ಜ್ಞಾನ ಮಾತ್ರ ಉಳಿಯಿತು. ಅಂಥ ಜ್ಯೋತಿ ಬೆಳಗಾಕತ್ತೈತಿ. ಮೂರು ಗುಣಗಳನ್ನು ಆ ಗುಣಗಳ ಕಾಟ ರೂಪದಿಂದ ಪ್ರಣವ ಆಕಾರದಲ್ಲಿ ಗಣನೆಗೆ ಅತಿ ಶ್ರೇಷ್ಠವಾದಂಥ ದೀಪ ಬೆಳಗಿತು. ಈ ದೀಪಕ್ಕೆ ಒಂದು ಕ್ಷಣನೂ ಸಹಿತ, ಒಂದು ಎಳ್ಳು ಕಾಳಿನಷ್ಟು ಸಹಿತ ಚಲನೆ ಇಲ್ಲ, ಅಖಂಡವಾಗಿ ಉರಿಯಕತ್ತೈತಿ. ಚಿಂತಾಮಣಿ ಅನ್ನುವಂತಹ ಸಾಕ್ಷಾತ್ ಶಂಭುಲಿಂಗನ ಸ್ವರೂಪವಾಗಿ ಈ ಜ್ಯೋತಿ ಬೆಳಗಕತ್ತೈತಿ. ಅದು ಯಾವುದಂದ್ರೆ ಆತ್ಮಜ್ಯೋತಿ. ನೋಡ್ರಿ, ನಾವು ಹೊರಗೆ ಹಚ್ಚಿದಂತಹ ದೀಪ ಈ ಎಣ್ಣೆ ಇರೋ ಮಠ ಅಷ್ಟ ಉರಿತೈತಿ. ಗಾಳಿ ಜೋರಾಗಿ ಬಿಡ್ತಪ್ಪ ಅಂದ್ರೆ ಆರಿ ಹೋಗತೈತಿ, ಎಣ್ಣೆ ತೀರ್ತಪ್ಪ ಅಂದ್ರೆ ಆರಿ ಹೋಗತೈತಿ, ಹಣತಿ ಬಿತ್ತಪ್ಪ ಅಂದ್ರೆ ಆರಿ ಹೋಗತೈತಿ. ಇದು ಹೊರಗೆ ಹಚ್ಚುವಂತಹ ದೀಪ. ಒಳಗೆ ಹಚ್ಚಿದಂತಹ ದೀಪ ಅದು ಯಾವುದಪ್ಪ ಅಂದ್ರೆ ಮಾತು ಮನಗಳಿಂದ ತತ್ತ ಮೀರಿದ. ಈ ದೀಪದ ಬಗ್ಗೆ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದು ಏನು ಹೃದಯ ಅನ್ನುವಂಥ ಹಣತೆ ಐತಿ, ಸದ್ಭಕ್ತಿ ಅನ್ನುವಂಥ ತೈಲ ಎಂದೂ ಖಲೀನ ಆಗೋದಿಲ್ಲ. ಹಾಗಾಗಿ ಅದನ್ನು ಎಂದೂ ಆರಿಸ್ಲಿಕ್ಕೇನ ಸಾಧ್ಯ ಇಲ್ಲ. ಬ್ರಹ್ಮ ಕಳೆ ಅನ್ನುವಂಥ ಬತ್ತಿ, ಆ ಕಳೆ ಎಂದೂ ಬತ್ತಲಿಕ್ಕೆ ಸಾಧ್ಯವಿಲ್ಲ. ಆ ಒಂದು ಜ್ಞಾನದ ಜ್ಯೋತಿ ಬೆಳಗಿದ ಕೂಡಲೇ ಅಜ್ಞಾನ ಅನ್ನುವಂತಹ ಪತಂಗ ಅದಕ್ಕೆ ಸ್ಪರ್ಶವಾಗಿ ಬಿದ್ದು ಹೋಗಿಬಿಡ್ತು ಅಂತ. ಇದು ಎಂದೂ ಅಲ್ಲಾಡೋದಿಲ್ಲ, ಅಚಲವಾಗಿ ನಿಂತಹ ಜ್ಯೋತಿ ಅದು ಪರಮಾತ್ಮನ ದಿವ್ಯ ಜ್ಯೋತಿ. ಈ ಜ್ಯೋತಿಯನ್ನು ಒಳಗೆ ಬೆಳಗಿಸ್ಕೊಳ್ಳೋದು ಮುಖ್ಯ ಐತಿ. ಹೊರಗೆ ನೀ ಎಷ್ಟು ಜ್ಯೋತಿಯನ್ನು ಬೆಳಗಿಸಿದ್ರೂ ಸಹಿತ ಒಳಗೆ ಅಜ್ಞಾನ ಇತ್ತಪ್ಪ ಅಂದ್ರೆ ಅದೆಲ್ಲವೂ ಸಹಿತ ವ್ಯರ್ಥವಾಗತೈತಿ. ಅದಕ್ಕೆ ಯಾವ ಜ್ಯೋತಿಯನ್ನು ಬೆಳಗಿಸಪ್ಪ ಅಂದ್ರೆ ಆತ್ಮಜ್ಯೋತಿಯನ್ನು ಬೆಳಗಿಸು. ಗುರುಮುಖೇನ ಉಂಟಾಗುವಂತಹ ಬೋಧಾಮೃತವನ್ನು ಕೇಳಿ ಕೇಳಿ ಆ ದೀಪವನ್ನು ಹತ್ತಿಸು. ಒಮ್ಮೆ ಆ ದೀಪ ಹೊತ್ತಿತಪ್ಪ ಅಂದ್ರೆ ಎಂದೂ ಆರುವುದಿಲ್ಲ. ಅದಕ್ಕೆ ಆ ಜ್ಞಾನದ ಜ್ಯೋತಿಯನ್ನು ಹೊತ್ತಿಸು ಅಂಥೇಳಿ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳಿದರು. ಸಿದ್ಧಾರೂಢಪ್ಪನವರನ್ನು ಏನಂಥೇಳಿ ಕರೆದ್ರಪ್ಪ ಅಂದ್ರೆ ನಿಜಗುಣ ಶಿವಯೋಗಿಯ ಅವತಾರಣ ಅಂತ ಕರೆದರು. ಸಾಕ್ಷಾತ್ ನಿಜಗುಣ ಶಿವಯೋಗಿಗಳನ್ನು ಸಿದ್ಧಾರೂಢರ ರೂಪವನ್ನು ತಾಳಿ ಭೂಮಿಗೆ ಮತ್ತೆ ಅವತರಿಸಿದರು. ಜಗತ್ತಿಗೆ ಬೋಧನೆಯನ್ನು ನೀಡಿದರು. ಮುಮುಕ್ಷುಗಳ ಹೃದಯದಲ್ಲಿ, ಭಕ್ತರ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ಪ್ರಜ್ವಾಲ್ಯಮಾನವಾಗಿ ಬೆಳಗಿಸಿದರು.
ಅಂತಹ ಸಿದ್ಧಾರೂಢ ಮಹಾಸ್ವಾಮಿಗಳ ಸನ್ನಿಧಾನದೊಳಗೆ ಇವತ್ತಿನ ದಿವಸ ಚಟ್ಟಿ ಅಮಾವಾಸ್ಯೆ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀಮಠದೊಳಗೆ ಲಕ್ಷ ದೀಪೋತ್ಸವ ಕಾರ್ತಿಕೋತ್ಸವ ಆರಂಭ. ಇವತ್ತು ಕಾರ್ತಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳು ಸೇರಿ ಶ್ರೀಮಠದ ಟ್ರಸ್ಟ್ ಕಮಿಟಿಯ ಆಶ್ರಯದ ಮೇ ಒಂದು ಮಾರ್ಗದರ್ಶನದ ಮೇರೆಗೆ ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಅನುಕೂಲ ಆತಪ್ಪ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಹೋಗಿ ನಾವು ಒಂದು ಹಣತೆಯನ್ನು ಹಚ್ಚಿ ನಮ್ಮ ಕೈಲಿ ಆದಂತಹ ಕಾಣಿಕೆಯನ್ನು ಸದ್ಗುರುನಾಥನಿಗೆ ಸಲ್ಲಿಸಿ ಆ ಪವಿತ್ರ ಕಾರ್ಯದೊಳಗೆ ಪಾಲ್ಗೊಂಡು ಮುಕ್ತರಾಗೋಣ. ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ, ನಾವು ದೂರದೇವಪ್ಪ ಅಂದ್ರೆ ನಮ್ಮ ಮನೆ ದೇವರ ಜಗಲಿ ಮ್ಯಾಲನ ಒಂದು ದೀಪವನ್ನು ಹಚ್ಚಿ, ಸದ್ಗುರುನಾಥ ಈ ಜ್ಯೋತಿಯನ್ನು ಹೆಂಗೆ ನಾ ಹೊರಗೆ ಹಚ್ಚಿದೇನೋ ಹಂಗೆ ನಾನು ಹೊರಗ ದೀಪವನ್ನು ಹಚ್ಚುವ ಯೋಗ್ಯತೆಯನ್ನು ಇದ್ದಂಥವ, ನೀನು ಒಳಗ ದೀಪವನ್ನು ಹಚ್ಚುವ ಯೋಗ್ಯತೆ ಇದ್ದಂಥವ. ನಿನ್ನ ಹೆಸರಿನ ಮ್ಯಾಲ ನಾ ಈ ಜಗಲಿ ಮ್ಯಾಲ ಒಂದು ದೀಪವನ್ನು ಹಚ್ತೇನೆ, ನನ್ನ ಹೃದಯದೊಳಗೆ ಜ್ಞಾನದ ಜ್ಯೋತಿಯನ್ನು ನೀನ ಬೆಳಗಸಪ್ಪ ಅಂತೇಳಿಕಾರ ಇದ್ದಲ್ಲಿನ ಒಂದು ದೀಪವನ್ನು ಹಚ್ಚಿ ಸದ್ಗುರು ಸಿದ್ಧಾರೂಢರನ್ನು ಸ್ಮರಿಸಿ ನಾವೆಲ್ಲರೂ ಸಹಿತ ಮುಕ್ತಾತ್ಮರಾಗೋಣ. ಜ್ಯೋತಿ ನಮಗೆ ಏನು ಹೇಳಕತ್ತೈತಿಪ್ಪ ಅಂದ್ರೆ, ತನ್ನನ್ನು ತಾ ಸುಟ್ಕೊಂಡ್ರೂ ಸಹಿತ ಹೆಂಗೆ ಇನ್ನೊಬ್ಬರಿಗೆ ಬೆಳಕು ಕೊಟ್ಟಿತು ಹಂಗೆ ನಮ್ಮೊಳಗೆ ಬೇಕಾದಂತಹ ದುಃಖ ಇದ್ರೂ ಸಹಿತ, ಎಷ್ಟು ನಮಗೆ ಅಡ್ಡಿ ಆತಂಕಗಳಿದ್ರೂ ಸಹಿತ ಅದನ್ನು ತೋರುಗೊಡ್ದಂಗೆ ಇನ್ನೊಬ್ಬರಿಗೆ ನಮ್ಮ ಕೈಲಿ ಆದಷ್ಟು ಒಳ್ಳೆಯದನ್ನು ಮಾಡ್ಕೊತ ಹೋಗೋದು ನೋಡ್ರಿ. ಇದನ್ನು ನಾವು ಜೀವನದೊಳಗೆ ಕಲ್ಕೊಳ್ಳೋದು. ಸಿದ್ಧಾರೂಢರು ಏನು ಮಾಡಿದರು? ತಲೆ ಮೇಲೆ ಬೆಂಕಿ ಇಟ್ಟರೂ ಆಶೀರ್ವಾದನ ಮಾಡಿದರು, ಬಾರ್ಕೋಲ್ನಿಂದ ಹೊಡೆದ್ರೂ ಆಶೀರ್ವಾದವನ್ನು ಮಾಡಿದರು, ಹಾಳ ಬಾವಿ ಒಳಗೆ ನೂಕಿದ್ರೂ ಆಶೀರ್ವಾದವನ್ನು ಮಾಡಿದರು, ವಿಷವನ್ನು ತಂದು ಉಣಿಸಿದ್ರೂ ಸಹಿತ ಆಶೀರ್ವಾದನ ಮಾಡಿದರು. ಎಲ್ಲೂ ಶಾಪ ಅನ್ನೋದನ್ನು ಕೊಡಲಿಲ್ಲ.
ಅದು ನಿಜವಾದ ಜ್ಞಾನದ ಜ್ಯೋತಿ. ಸಿದ್ಧಾರೂಢರು ದಿವ್ಯ ಜ್ಯೋತಿಯಾಗಿ ಪ್ರಕಾಶಮಾನವಾಗಿ ಬೆಳಗಾಕತ್ತಾರೆ. ಕೇವಲ ಅವರ ಸ್ಮರಣೆಯನ್ನು ಮಾಡಿದರೆ ನಮ್ಮೊಳಗಿದ್ದಂಥ ಅಜ್ಞಾನದ ಅಂಧಕಾರ ನಾಶವಾಗಕತ್ತೈತಿ. ನಮ್ಮೆಲ್ಲರೊಳಗೂ ಒಂದಿಲ್ಲ ಒಂದು ರೀತಿಯಿಂದ ಸಂತೋಷ ಅನ್ನೋದು ತುಂಬಿ ತುಳುಕಾಕತ್ತೈತಿ ಕೇವಲ ಅವರ ಸ್ಮರಣೆಯಿಂದ. ಮತ್ತೊಂದು, ಸಂಸಾರಿಕ ದುಃಖಗಳಿಗೆ ಈ ಅಧ್ಯಾತ್ಮಕ್ಕೆ ಯಾವ ಸಂಬಂಧ ಇರೋದಿಲ್ಲ ರೀ. ನಾವು ಮಾಡಿದಂಥ ಪ್ರಾರಬ್ಧ ಕರ್ಮಾನುಸಾರವಾಗಿ ಸುಖ ದುಃಖಗಳ ಬರ್ತಿರ್ತಾವೆ ಸಂಸಾರದೊಳಗೆ. ನಾವು ಮಾಡಿದಂಥ ಪುಣ್ಯದ ಬಲದಿಂದ ಸದ್ಗುರುನಾಥನನ್ನು ಸ್ಮರಿಸಾಕತ್ತೇವಿ. ಇಷ್ಟ ಮನಸ್ಸಿನೊಳಗೆ ಗಟ್ಟಿ ಮಾಡಿಕೊಂಡು ಜೀವನ ಸಾಗಿಸೋದ್ರಿ. ಏನು ಬಂದ್ರೂ ಸಹಿತ ಪರಮಾತ್ಮ ನೀನ ಅಂತ ಹೇಳ್ಕಾರ ಅವನಿಗೆ ಸಮರ್ಪಣೆ ಮಾಡಿಕೊಂಡು ಬಿಡೋದು. ಮತ್ತೊಂದು, ಗಂಡ ಹೆಂಡತಿ ಜೋಡಿ ಜಗಳ ಆಡ್ತಿದ್ದ ಅಂದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಹೆಂಡತಿ ಗಂಡನ ಜೋಡಿ ಜಗಳ ಆಡ್ತಿದ್ಲಂದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮಕ್ಕಳು ತಂದೆ ತಾಯಿಗಳ ಜೊತೆ ಜಗಳ ಆಡ್ತಿದ್ರಪ್ಪ ಅಂದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಸೊಸಿ ಅತ್ತಿ ಜೋಡಿ ಜಗಳ ಆಡ್ತಿದ್ಲಂದ್ರೆ ಅದನ್ನು ಕಡಿಮೆ ಮಾಡಬೇಕು. ಅತ್ತಿ ಸೊಸಿ ಜೋಡಿ ಜಗಳ ಆಡ್ತಿದ್ಲಂದ್ರೆ ಅದನ್ನು ಕಡಿಮೆ ಮಾಡಬೇಕು. ಯಾರ ಮೇಲೂ ಸಹಿತ ಸಿಟ್ಟು ಮಾಡ್ದಂಗೆ ಎಲ್ಲರೂ ಒಂದಪ್ಪ ನಾವು ಅನ್ನುವಂಥ ಭಾವವನ್ನು ಮನುಷ್ಯನೊಳಗೆ ಬೆಳೆಸ್ಕೋತ ಹೋಗೋದು. ನಮ್ಮ ಮಾತಿನಿಂದನ ಆಗಲಿ ಅಥವಾ ನಮ್ಮ ಕೃತಿಯಿಂದನ ಆಗಲಿ ಇನ್ನೊಬ್ಬರಿಗೆ ದುಃಖ ಆಗಿರಬಾರ್ದು. ಹಂಗೆ ಎಚ್ಚರದಿಂದ ಸಾಗೋದೈತ್ಲ, ಇದೇ ಜ್ಞಾನದ ಜ್ಯೋತಿ. ಇದಕ್ಕಿಂತ ದೊಡ್ಡ ಜ್ಯೋತಿ ಮತ್ತೊಂದಿಲ್ಲ. ಈ ಜ್ಯೋತಿಗೆ ಹೃದಯನ ಹನತಿ ಆಗಬೇಕಾಗೈತಿ, ಭಕ್ತಿನ ತೈಲವಾಗಬೇಕಾಗೈತಿ, ಆತ್ಮಚಿಂತನೆನ ಕಡ್ಡಿ ಪೆಟ್ಟಿಗೆ ಆಗಬೇಕಾಗೈತಿ, ಜ್ಞಾನನ ಜ್ಯೋತಿ ಆಗಬೇಕಾಗೈತಿ, ಕಳೆಯನ ಬತ್ತಿ ಆಗಬೇಕಾಗೈತಿ. ಆವಾಗ ಆತ್ಮ ಸಾಕ್ಷಾತ್ ಶಂಭುಲಿಂಗನ ಸ್ವರೂಪವಾಗಿ ಬೆಳಗಾಕ ನಿಲ್ತೈತಿ. ಬಸಲಿಂಗಮ್ಮ ಸಾನಿಕೊಪ್ಪವರು ಒಂದು ಮಾತು ಹೇಳ್ತಿದ್ರು, ಏನಂತಂದ್ರೆ, ಕಾರ್ತೀಕ ಮಾಸದೊಳಗೆ ಸಿದ್ಧಾರೂಢಪ್ಪನನ್ನು ಕಡೀ ಸೋಮವಾರ ದಿವಸ ಏನು ಮಾಡ್ತಿದ್ರು ಅಂತಂದ್ರೆ, ಮಠ ತುಂಬ ದೀಪ ಹಚ್ಚಿ ಉಚ್ಚ ಸಿಂಹಾಸನದ ಮೇಲೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಆ ದೀಪದ ಬೆಳಕಿನೊಳಗೆ ಅವರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಮಹಾಮಂಗಳಾರತಿ ಮಾಡಕತ್ತರಪ್ಪ ಅಂದ್ರೆ ಭೂಲೋಕದ ಒಂದು ಸಂಪರ್ಕ ಕಡ್ದಂಗಾಗಿ ಸ್ವರ್ಗಲೋಕದೊಳಗಿದ್ದಂಥ ಅನುಭವ ನಮಗಾಕಿತ್ತಪ್ಪ. ದೀಪದ ಬೆಳಕಿನೊಳಗೆ ಸಿದ್ಧಾರೂಢರು ಪ್ರತ್ಯಕ್ಷ ಶಿವನಾಗಿ ದರ್ಶನವನ್ನು ಕೊಡ್ತಿದ್ರಪ್ಪ ಅಂತ ಹೇಳ್ಕಾರ ಬಸಲಿಂಗಮ್ಮ ಸಾನಿಕೊಪ್ಪವರು ಭಾಳ ಸುಂದರವಾಗಿ ಹೇಳ್ತಿದ್ರು. ಸಿದ್ಧಾರೂಢಪ್ಪಗಳು ಉಪದೇಶ ಮಾಡಾಕತ್ರಪ್ಪ ಅಂದ್ರೆ ಹೇಳ್ತಿದ್ರಂತವರು, ನೋಡ್ರಪ್ಪ, ಮೊಟ್ಟ ಮೊದಲಿಗೆ ಒಂದು ದೀಪವನ್ನು ಹಚ್ಚತಾರ, ಆಮೇಲೆ ಲಕ್ಷ ದೀಪಗಳು ಬೆಳಗುತ್ತಾವ. ಒಂದು ದೀಪದಿಂದ ಮತ್ತೊಂದು ದೀಪ ಹೆಂಗೆ ಬೆಳಗಿತೋ ಹಂಗೆ ನೀವು ಒಬ್ಬರ ಜ್ಞಾನಿಗಳಾಗಬೇಡ್ರಿ, ನಿಮ್ಮೊಳಗಿದ್ದಂಥ ಜ್ಞಾನವನ್ನು ಜಗತ್ತಿಗೆ ಪಸರಿಸ್ರಿ. ನಿಮ್ಮೊಳಗಿದ್ದಂತಹ ಒಂದು ಜ್ಞಾನದ ಪ್ರಸಾರ ಎಲ್ಲ ಕಡೆನೂ ಆಗಬೇಕಪ್ಪ. ದೀಪ ಉರಿತಪ್ಪ ಅಂದ್ರೆ ಕತ್ಲಿಗೆ ಅಲ್ಲಿ ಹೆಂಗೆ ಅವಕಾಶ ಇಲ್ಲೋ ಹಂಗೆ ಒಮ್ಮೆ ನೀವು ಜ್ಞಾನಿಗಳಾದ್ರಿಪ್ಪ ಅಂದ್ರೆ ಅಲ್ಲಿ ಅಜ್ಞಾನಕ್ಕೆ ಅವಕಾಶ ಇಲ್ಲ. ಅಜ್ಞಾನ ಅಂತಂದ್ರೆ ದುಃಖದ ಸೂಚಕ ಅದು. ಜ್ಞಾನ ಅಂದ್ರೆ ಸುಖದ ಸೂಚಕ. ಒಮ್ಮೆ ಸುಖ ಅನ್ನೋದು ಬಂತಪ್ಪ ಅಂದ್ರೆ ಹೊಳ್ಳಿ ದುಃಖ ಬರೋದಿಲ್ಲ, ಚಿಂತೆ ಮಾಡಬೇಡ್ರಿ. ದೀಪ ಹೆಂಗೆ ತನ್ನ ಮೈಯನ್ನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕು ಕೊಡಕತ್ತೈತೋ ಹಂಗೆ ನೀವು ಜ್ಞಾನವಂತರಾಗಿ ಇನ್ನೊಬ್ಬರಿಗೆ ದಾರಿ ದೀಪವಾಗ್ರಿಪ್ಪ ಅಂತೇಳಿ ಸಿದ್ಧಾರೂಢಪ್ಪಗಳು ಬೋಧನೆಯನ್ನು ಮಾಡ್ತಿದ್ರಂತ. ಸಿದ್ಧಾರೂಢಪ್ಪಗಳು ಅಲ್ಲಿ ಒಂದು ಸುಂದರವಾದಂತಹ ಮಾತನ್ನು ಹೇಳಿದ್ದನ್ನು ಬಸಲಿಂಗಮ್ಮನವರು ನನಗೆ ಹೇಳಿದರು. ಅದನ್ನು ನಮಗೆ ಹೇಳಾಕತ್ತೇನೆ. ಮಾತಾಡ್ತಾ ಮಾತಾಡ್ತಾ ಸಿದ್ಧಾರೂಢಪ್ಪಗಳು ಅಂದ್ರಂತ, ನೋಡಪ್ಪ, ದೀಪವನ್ನು ಹಚ್ಚಿ ಒಂದು ಐದು ಮುಟ್ಗಿ ಚುರುಮುರಿ ಇಟ್ಟು ಒಂದು ತೆಂಗಿನಕಾಯಿ ಒಡೆದು ಪ್ರಸಾದವನ್ನು ಹಂಚ್ತಾರಲ್ಲ, ಇದು ಕಾರ್ತಿಕ ಉತ್ಸವ ಅಂತ ನೀವು ಕರೆದ್ರಿ. ಅಲ್ಲಿದ್ದಂತಹ ದೀಪವನ್ನು ಬಳ್ಳ ಮಾಡಿ ತೋರಿಸಿದ್ರಂತ, ಇದು ಜ್ಞಾನದ ಜ್ಯೋತಿ ಆಗಬೇಕಪ್ಪ. ಇದು ಹೊರಗೆ ಹೆಂಗೆ ಬೆಳಗಿತು ಅದರ ಸಾವಿರ ಪಟ್ಟ ಪ್ರಕಾಶಮಾನವಾಗಿ ನಿಮ್ಮ ಹೃದಯದೊಳಗೆ ಬೆಳಗಬೇಕು ಅಂತಿದ್ರಂತ. ಆ ದೀಪದ ಮುಂದೆ ಹಾಕಿದಂಥ ಚುರುಮುರಿಯನ್ನು ನೋಡಿ ಅಂತಿದ್ರಂತ. ಚುರುಮುರಿ ಅಂದ್ರೆ ಕೇವಲ ಮಂಡಕ್ಕಿ ಅಲ್ಲೋ, ಚೂರ್ ಮರಿ ನೋಡು, ಚೂರ್ ಮರಿ ನಣ ಚುರುಮರಿ ಆಗೈತಿ. ಏನು ಮರಿಬೇಕಪ್ಪ ಅಂದ್ರೆ ಒಂದು ಚೂರು ಈ ಲೌಕಿಕವನ್ನು ಮರಿಪಾ.
ಅಲೌಕಿಕವಾದಂಥ ಸತ್ಯದ ನೆನಪನ್ನು ಮಾಡ್ಕೋಪ ಈ ದೀಪದ ಬೆಳಕಿನೊಳಗಂತ ಹೇಳೋದನ್ನು ಚುರುಮರಿ. ಚೂರ್ಮರಿ, ಸಂಸಾರವನ್ನೊಂಚೂರು ಮರಿಪಾ ಅಂತ ಹೇಳೋದನ್ನು ಚುರುಮರಿ. ಕಾಯಿ ಒಡೆದಿಟ್ಟಾರಲ್ಲ, ಆ ಕಾಯಿ ಒಡೆದಿದ್ದನ್ನು ನೋಡಿ ಹೇಳ್ತಿದ್ರಂತ. ಕಾಯ ಅಂತಂದ್ರೆ ಹೊರಗೆ ಕಾಣುವ ಈ ಕಾಯ ಅಲ್ಲೋ, ನಿಮ್ಮ ಕಾಯ ಅಂದ್ರೆ ನಿಮ್ಮ ಶರೀರ. ನಿಮ್ಮ ಶರೀರವನ್ನು ಒಡೆಯೋದಂದ್ರೆ ಇದರ ಅರ್ಥ ಏನಂತಂದ್ರೆ ಶರೀರ ಭಾವವನ್ನು ಮರೆಯೋದು, ಶರೀರನ ನಾ ಅನ್ನುವಂಥ ಅಜ್ಞಾನವನ್ನು ಬಿಡೋದು. ಶರೀರ ಒಂದಿಲ್ಲ ಒಂದು ದಿವಸ ನಾಶವಕ್ಕತಿ, ಒಡೆದು ಹೊಕ್ಕತಿ, ಇದನ್ನು ತಿಳ್ಕೋ. ಈ ಕಾರ್ತೀಕ ಮಾಸ ದೀಪೋತ್ಸವ ಅಂದ್ರೆ ಕೇವಲ ಹಬ್ಬ ಮಾಡಿದಂಗೆ ಮಾಡಿ ಉಂಡು ಎದ್ದು ಹೋಗೋದಲ್ಲಪ್ಪ. ದೀಪವನ್ನು ನೋಡಿ ಜ್ಞಾನವಂತರಾಗ ಕಲ್ಕೊಳ್ಬೇಕು. ಚುರುಮರಿಯನ್ನು ನೋಡಿ ಈ ಲೌಕಿಕ ಭೋಗಗಳನ್ನು ಸ್ವಲ್ಪ ಮರ್ಯಾಕ ಕಲ್ಕೊಳ್ಳೋದು. ಒಡೆದಂಥ ಕಾಯನ್ನು ನೋಡಿ ನಮ್ಮ ಶರೀರದ ನಶ್ವರತೆಯನ್ನು ತಿಳ್ಕೊಳ್ಳೋದು. ಒಂದಿಲ್ಲ ಒಂದು ದಿವಸ ಇದು ಹೊಕ್ಕತಿ, ಇದರ ಬೆನ್ನು ಹತ್ತಿನಿ ಎಷ್ಟು ಮಾಡಬಾರ್ದ ಪಾಪಕೃತ್ಯಗಳನ್ನು ಮಾಡಾಕತ್ತಿದೀಪ, ಅದಕ್ಕೆ ಇದನ್ನು ಸ್ವಲ್ಪ ಮರಿ. ಅದಕ್ಕೆ ಭಾಳ ದೂರದಿಂದ ಬಂದು ಆಯಾಸ ಪಟ್ಕೊಂಡು ಗದ್ದಲದೊಳಗೆ ಅಲ್ಲಿ ತುಳಿದಾಡಿ ಇಲ್ಲಿ ತುಳಿದಾಡಿ ಎಣ್ಣೆ ತೆಳಗೆ ಚೆಲ್ಲಿ ಕಾಲಾಗೆಲ್ಲ ಚುರುಮುರಿ ಪ್ರಸಾದ ಚೆಲ್ಲಿ ಹೋಗೋಕ್ಕಿಂತನೂ ಅದನ್ನು ನೋಡಿ ಸ್ವಲ್ಪ ನಮ್ಮೊಳಗೆ ಈ ಅಂಶಗಳನ್ನು ಅಳವಡಿಸಿಕೊಂಡು ಬಂದ್ವಿ ಅಂದ್ರೆ ನಿಜವಾದ ಕಾರ್ತಿಕೋತ್ಸವ ಆಗತೈತಿ. ಸಿದ್ಧಾರೂಢರು ನೋಡ್ರಿ, ಪ್ರತಿಯೊಂದಕ್ಕೂ ಸಹಿತ ಒಂದೊಂದು ಉಪದೇಶವನ್ನು ಮಾಡಿದರು. ಸಿದ್ಧಾರೂಢರ ಮಠದೊಳಗೆ, ಗರಗದ ಮಡಿವಾಳೇಶ್ವರ ಮಠದೊಳಗೆ, ನಾಗಲಿಂಗಜ್ಜನ ಮಠದಾಗ, ಗುಡ್ಡಾಪುರದ ದಾನಮ್ಮನಂತಿಕ ಎಲ್ಲಿ ನೋಡಿದಲ್ಲಿ ಈಗ ಕಾರ್ತಿಕೋತ್ಸವ ಆರಂಭ. ಇವತ್ತು ಎಲ್ಲ ಕಡೆಯೂ ಸಹಿತ ಕಾರ್ತಿಕೋತ್ಸವ. ಎಲ್ಲರೂ ಸಹಿತ ನಾವು ಏನು ಮಾಡೋಣ ಅಂದ್ರೆ ಈ ಕಾರ್ತಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸೋದು. ಅರ್ಥಪೂರ್ಣವಾಗಿ ಆಚರಿಸೋದಂತಂದ್ರೆ ನಮ್ಮೊಳಗೆ ಈ ಭಾವನೆಗಳನ್ನು ಅಳವಡಿಸಿಕೊಳ್ಳೋದು. ಸಿದ್ಧಾರೂಢರ ಹಂತಿಕ ಒಬ್ಬ ಭಕ್ತ ಬಂದು ಕೇಳ್ತಾನ, ಯಪ್ಪ, ಜಗತ್ತಿಗನ ನೀವು ದೇವರಾದರೆ ನಿಮ್ಮನ್ನು ನಂಬಿದಂಥವರು ಭಾಳ ಬಂಗಾರ ಆತು. ಆದರೆ ಚಳಕಾಪುರದೊಳಗೆ ನಿಮ್ಮೂರೊಳಗೆ ನೀವು ಹುಟ್ಟಿದಂಥ ಮನೆಯೊಳಗನ ಬಡತನ ಐತಲ್ಲ ಯಾಕೆ ಅಂತ ಕೇಳಿದ. ಆವಾಗ ಸಿದ್ಧಾರೂಢರು ಸಾಯಂಕಾಲ ಬಾರಪ್ಪ ನೀ ಅಂತ ಹೇಳಿದ್ರಂತ. ಸಾಯಂಕಾಲ ಬಂದ ಅಲ್ಲೇ ದೀಪ ಹಚ್ಚಿಟ್ಟಿದ್ರು. ಒಂದು ದೀಪದಿಂದ ಪಾಠಶಾಲೆ ಎಲ್ಲ ಬೆಳಕಾಗಿತ್ತು, ಆದ್ರೆ ದೀಪದ ಬುಳುಕು ಮಾತ್ರ ಕತ್ಲಿತ್ತಂತ. ಸಿದ್ಧಾರೂಢರಂದರು, ನೋಡಪ್ಪ, ಈ ದೀಪ ಈ ಎಲ್ಲ ಖೋಲೇಕ ಪಾಠಶಾಲೆಗೆ ಬೆಳಕಾಗಿ ನಿಂತು, ಆದ್ರೆ ತಾ ಕುಳಿತಂಥ ಜಾಗ ಮಾತ್ರ ಕತ್ಲಿನ ಹೆಂಗೆ ಮಾಡ್ಕೊಂಡೈತೋ ಹಂಗೆ ಮಹಾತ್ಮರು ಹುಟ್ಟಿದಂಥ ಸ್ಥಳಗಳೊಳಗೆ ಕತ್ಲಿರಬಹುದಪ್ಪ, ಆದರೆ ಜಗತ್ತನ್ನು ಮಾತ್ರ ಬೆಳಗುತ್ತಾರ. ಅಲ್ಲಿ ಕತ್ಲಿ ಇದ್ರೂ ಸಹಿತ ಅದು ಕಮ್ಮಿ ಇಲ್ಲ, ಯಾಕಂದ್ರೆ ಆ ಜಗ ಐತೆ ಅಂತ ಹೇಳೇನ ಇವತ್ತು ಈ ಜ್ಯೋತಿ ಬೆಳಗಾಕತ್ತೈತಿ ಅಂತ ಹೇಳಿದ್ರಂತ ನೋಡ್ರಿ. ಬಡತನ ಸಿರಿತನ ಅನ್ನೋದು ಮುಖ್ಯ ಅಲ್ಲಪ್ಪ, ಆ ಒಂದು ಪುಣ್ಯ ಸ್ಥಳದಿಂದ ನಿನಗೆ ಬೆಳಕು ಬರಾಕತ್ತೈತಲ್ಲ ಅದು ಮುಖ್ಯ ಅಂತ ಹೇಳ್ಕಾರ ಹೇಳಿದ್ರಂತ. ಶಿರಡಿ ಸಾಯಿಬಾಬಾ ಬರೇ ನೀರಿನಿಂದ ದೀಪವನ್ನು ಹಚ್ಚಿದರು. ಹೆಂಗಪ್ಪ ಅಂತಂದ್ರೆ ಇದೇ ಜ್ಞಾನವನ್ನು ಆಧರಿಸಿಕೊಂಡು ಭಕ್ತಿ ಅನ್ನುವಂತಹ ತೈಲ, ಹೃದಯ ಅನ್ನುವಂತಹ ಹಣತೆ, ಬ್ರಹ್ಮಕಳೆ ಅನ್ನುವಂತಹ ಬತ್ತಿ, ಆತ್ಮಚಿಂತನೆ ಅನ್ನುವಂತಹ ಕಡ್ಡಿ ಪೆಟ್ಟಿಗೆ. ಆತ್ಮಚಿಂತನೆ ಅಂದರೆ ಇಬ್ಬರು ಕುಂತು ಚರ್ಚೆ ಮಾಡಿದ್ರೆ ನಿಮ್ಮ ಜ್ಞಾನವನ್ನು ನನಗೆ ಹೇಳೋದು, ನನ್ನ ಜ್ಞಾನವನ್ನು ನಿಮಗೆ ಹೇಳೋದು, ಇದ ಕಡ್ಡಿ ಮತ್ತು ಕಡ್ಡಿ ಪೆಟ್ಟಿಗೆ ಸಂಪರ್ಕ. ಇದರಿಂದ ಒಂದು ಕಡ್ಡಿ ಗೀರಿತು, ಅಲ್ಲಿ ಬೆಳಕು ಬಿತ್ತು, ಅದ ದೇವರ, ಅದ ಜ್ಞಾನ. ಇಂತಹ ನಿರ್ಮಲವಾದಂತಹ ಜ್ಞಾನವನ್ನು ನಮ್ಮ ಹೃದಯದೊಳಗೆ ಬೆಳಗಿಸಿಕೊಂಡು ನಾವು ಮುಕ್ತರಾಗೋಣ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.